ನಿಮ್ಮ ಕ್ಲೋಸ್ ಸರ್ಕಲ್ ಇರ್ತಕ್ಕಂಥ ಮತ್ತೊಬ್ಬ ವ್ಯಕ್ತಿ ಅಂದರೆ ಚಿಕ್ಕಣ್ಣ ಅವರು. ಚಿಕ್ಕಣ್ಣ ಅವರು ಇತ್ತೀಚೆಗೆ ಆರ್ಟಿಸ್ಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಹೀರೋ ಸೆಂಟ್ರಿಕ್ ಮೂವಿಗಳ ಕಡೆ ಜಾಸ್ತಿ ಒಲವು ತೋರ್ತಾ ಇದ್ದಾರೆ. ಸೊ ಎಷ್ಟು ಖುಷಿ ಆಗುತ್ತೆ.
ಒಳ್ಳೇದಾಗಲಿಲ್ಲ ಸರ್. ಒಂದು ಕಾಮಿಡಿಯನ್, ಒಬ್ಬ ಕಾಮಿಡಿಯನ್ ಈಗ ಹೀರೋ ಆಗಿ ನಿಂತಿದ್ದಾರೆ ಅಂದರೆ ಫೀಲ್ಸ್ ಹ್ಯಾಪಿ. ಇನ್ನು ಗೆಳೆಯನ್ಗೆ ಇನ್ನೇನು ಬೇಕು sir? Happy for him.
Malaika ಅವರೇ, ನಿಮ್ಮ ಜೊತೆ ಉಪಾಧ್ಯಕ್ಷ ಸಿನಿಮಾದಲ್ಲಿ ಮಾಡಿದ್ರು. ನಿಮ್ಮ ಜೊತೆ ಸಿನಿಮಾ ಮಾಡಿದಾದ್ಮೇಲೆ ಅವ್ರಿಗೆ ಮದುವೆ ಫಿಕ್ಸ್ ಆಯ್ತಂತೆ. ಈಗ talk of the town Chikkanna ಅವರು, ಉಪಾಧ್ಯಕ್ಷರ ಮದುವೆ ಉಪಾಧ್ಯಕ್ಷರ ಮದುವೆ ಅಂತ
ಅವ್ರು ಹೇಳಿದ್ರು ಉಪಾಧ್ಯಕ್ಷ ಆದ್ಮೇಲೆ ರಿಲೀಸ್ ಆದ್ಮೇಲೆ ನಾನು ಮದ್ವೆ ಆಗ್ತೀನಿ ಎಲ್ಲ ಕಡೆ ಹೇಳಿದ್ರು ಅಲ್ವಾ?
ನಮ್ಮ ಇಂಟರ್ವ್ಯೂಲ್ಲೂ ಹೇಳಿದ್ರು ಅವಾಗ. ಹೌದು,
ಸೊ ಇವಾಗ ಅದೇ ಮಾತು ತಕ್ಕನಾಗೆ ಅವ್ರು ಮದ್ವೆ ಆಗ್ತಿದ್ದಾರೆ. ಈಗ ನೆಕ್ಸ್ಟ್ ಜಯದ್ದು.
ಮಾತು ತಪ್ಪದ ಉಪಾಧ್ಯಕ್ಷ.
ಖುಷಿ ಆಗುತ್ತೆ ಸರ್. ಅಂದ್ರೆ ಅವರು ಇಷ್ಟು ಆಕ್ಚುಲಿ ಉಪಾಧ್ಯಕ್ಷ ಮಾಡುವಾಗ ಅವ್ರಿಗೆ ಸಿಕ್ಕಾಪಟ್ಟೆ ಭಯ ಆಯ್ತು. ಒಂದು ಹೀರೋ ಆಗಿ ನಿಲ್ಬೇಕಂದ್ರೆ ಒಂದ್ it's not a easy task. ಹೀರೋಯಿನ್ಗಳಿಗೆ ಅಷ್ಟು ಗೊತ್ತಾಗಲ್ಲ. ಹೀರೋ ಆಗಿ ನಿಲ್ಬೇಕಂದ್ರೆ ಅನಿಲ್ ಸರ್ಗೂ ಗೊತ್ತು ಅವ್ರು ಎಷ್ಟು ಸ್ಟ್ರೆಸ್ ಅಲ್ಲಿ ಇದ್ರು ಅಂತ. ಆಮೇಲೆ ಆ ಸ್ಟ್ರೆಸ್ ಅಲ್ಲಿ ನಾನು ಭಾಗಿಯಾಗಿದ್ದೀನಿ. ಅವ್ರಿಗೆ ಒಂದ್ ಬೆನ್ನೆಲುಬಾಗಿ ಇಲ್ಲ ಹಾಗೆ ಆಗುತ್ತೆ, ಗೆದ್ದೆ ಗೆಲ್ತೀವಿ don't worry ಅಂತ ಅದು ಎಷ್ಟು ಸತಿ ನಾನು ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೀನೋ ನನಗೆ ಗೊತ್ತಿಲ್ಲ. ಸೊ ಆಬ್ವಿಯಸ್ಲಿ ಇವಾಗ ಮೂರನೇ ಎರಡನೇ ಸಿನಿಮಾ, ಹಾ he's doing second movie Lakshmiputra ಅಂತ. All the best.
Lakshmiputra second movie ಮುಗೀತಾ ಬಂತು, ಮೂರನೇ ಸಿನಿಮಾ ಇನ್ನೊಂದು ಶುರು ಆಗ್ತಾ ಇದೆ.
ಓ ಹೌದಾ?
ಅಕ್ಟೋಬರ್ ಫಿಫ್ತ್ ಲಾಂಚ್ ಮಾಡ್ತಿದ್ದಾರೆ.
ಹಾಂ ಓಕೆ,
ಟೈಟಲ್ ನಾನು ಹೇಳಲ್ಲ, ಅದಕ್ಕೆ ಇಷ್ಟೊತ್ತು ಜಗಳ ಆಗ್ತಿತ್ತು ಅವ್ರಿಗೂ ನಮಗೂ.
ಆಲ್ the best. ಮದುವೆ ಆಗ್ತದೆ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ಬೋದಷ್ಟೆ.
ಜೈದವ್ರ ಬಗ್ಗೆ ಏನೋ ಹೇಳ್ತಾ ಇದ್ರಿ, ನೆಕ್ಸ್ಟ್ ಜೈದವರು ಅಂತ.
ಅಂದ್ರೆ ನೀವು ಹೇಳಿದ್ರಲ್ಲ ಇವಾಗ ಉಪಾಧ್ಯಕ್ಷ ಚಿಕ್ಕಣ್ಣವ್ರ ಜೊತೆ ಕೆಲಸ ಮಾಡಿದ್ರೆ ಅವ್ರ ಮದ್ವೆ ಆಯ್ತು, ನೆಕ್ಸ್ಟ್ ನಾನು ಇವ್ರ ಜೊತೆ ಕೆಲಸ ಇವ್ರದ್ದು ಮದ್ವೆ ಆಗುತ್ತೆ ಅಂತ.
ಹಂಗೆ ಜೈದವ್ರೆ, ಮದುವೆ ಎಲ್ಲ ಇನ್ನೂ ದೂರದ ಮಾತಾ ಹೇಗೆ ಅಂತ?
ಇನ್ನು ತುಂಬ ಟೈಮ್ ಇದೆ ಸರ್.
ಅಫ್ಕೋರ್ಸ್ ಈಗಷ್ಟೇ ಇಂಡಸ್ಟ್ರಿಯಲ್ಲಿ ನೀವು ಫೋಕಸ್ಡ್ ಆಗಿ ಹೋಗ್ತಾ ಇದ್ದೀರಾ. ಸೊ ಹಂಗಾಗಿ ನೀವು ಈಗ ಮದುವೆ ಅಂದರೆ ನಿಮ್ಮ ನಿಮ್ಮ ಫಾಲೋವರ್ಸು ಎಲ್ಲರಿಗೂ ಒಂದು ಸಣ್ಣ ಶಾಕ್ ಆಗುತ್ತೆ.
ಗೊತ್ತಿಲ್ಲ, ಬಟ್ ನನಗೆ ಸದ್ಯಕ್ಕೆ ಇಷ್ಟ ಇಲ್ಲ sir.
Okay, super, thank you so much. ಇಷ್ಟೊತ್ತು ನಮ್ಮ ಜೊತೆ ಕೂತು ಸಾಕಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಂಡ್ರಿ.
Thank you sir, thank you sir.
ನಮ್ಮ ಗ್ಯಾರಂಟಿ ನ್ಯೂಸ್ ಮೂಲಕ ಕನ್ನಡ ಆಡಿಯನ್ಸ್ಗೆ ಏನು ಹೇಳಕ್ಕೆ ಬಯಸ್ತೀರಾ ಜೈದವರೇ?
ಅಯ್ಯೋ ಶಿವನೇ ಹಾಡು ರಿಲೀಸ್ ಆಗಿದೆ ನವೆಂಬರ್ ಸೆಪ್ಟೆಂಬರ್ ಹತ್ತನೇ ತಾರೀಕಿಗೆ ರಿಲೀಸ್ ಆಗಿರೋದು. ಸೊ ನಿಮಗೆಲ್ಲ ಪ್ರೀತಿಯಿಂದ ಈಗ ಮಿಲಿಯನ್ಸಲ್ಲಿ ಹೋಗ್ತಿದೆ, ಟ್ರೆಂಡಿಂಗಲ್ಲಿ ಬಂದಿದೆ, ಟಾಪ್ ನಂಬರ್ ಒನ್ ಚಾರ್ಟಲ್ಲಿ ಇದ್ದೀವಿ. ಯಾರ್ಯಾರು ನೋಡಿಲ್ಲ ದಯವಿಟ್ಟು ಯೂಟ್ಯೂಬ್ ಹೋಗಿ, ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲ್ ಹೋಗಿ ನೋಡಿ, ಹರ್ಷಿ ಆಶೀರ್ವಾದಿಸಿ ಅಂತ ಕೇಳ್ಕೊಳ್ತೀನಿ.
ಮಲೈಕಾ ಅವರೇ, ಫೈನಲ್ ವರ್ಡ್ಸ್.
ಎಲ್ಲರಿಗೂ ನಮಸ್ಕಾರ. ಇವ್ರು ಹೇಳ್ದಾಗೆ ಅಯ್ಯೋ ಶಿವನೇ ನಮ್ಮ ಕಲ್ಟ್ ಚಿತ್ರದ ಮೊದಲನೇ ಸಾಂಗ್ ರಿಲೀಸ್ ಆಗಿದೆ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ. ಆಗಲೇ ರಿಲೀಸ್ ಆಗಿ ಒಂದು ಎಂಟು ದಿನದಲ್ಲಿ ನಾವು ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ನ ನೋಡಿ, ಹಾಗೆ ಟಾಪ್ ಒನ್ ಟ್ರೆಂಡಿಂಗಲ್ಲಿ ಇತ್ತು, ಈಗ ಟಾಪ್ ತ್ರೀ ಟ್ರೆಂಡಿಂಗಲ್ಲಿ ಬಂದಿದ್ದೀವಿ. ಸೊ ಹತ್ತು ದಿನದಿಂದ ನಾವು ಟ್ರೆಂಡಿಂಗಲ್ಲಿ ಇರೋದು ಖುಷಿ ಆಗಿದೆ. ಸೊ ಯಾರ್ಯಾರು ನೋಡಿಲ್ಲ, ಆಲ್ಮೋಸ್ಟ್ ನೋಡಿರ್ತೀರಾ, ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ ಸಾಂಗ್. Thank you.
ಒಂದು ಎರಡು ಸಾಲ ಆಡ್ದಿರ ಹೆಂಗೆ ಕಳಿಸ್ಬಿಡೋದು, ಒಂದು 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 ಸಣ್ಣ ಝಲಕ್.
ನನಗಂತೂ ಬರಲ್ಲ ಸರ್ ಹಾಡೋಕ್ಕೆ, I am very bad. ನನ್ನ ವಾಯ್ಸ್ ಅಷ್ಟೊಂದು ಚೆನ್ನಾಗಿಲ್ಲ, ಬೇಕಿದ್ರೆ ಇವ್ರು ಕೇಳ್ಕೊಳ್ಳಿ.
ಫಸ್ಟ್ ಸಾಂಗ್ ರೀಚ್ ಆಗಿರೋದೇ ನಿಮ್ಮಿಬ್ಬರಿಗೆ, ಆವಾಗಿಂದ ನೀವು ಗುನುಗ್ತಾ ಇರ್ತೀರಾ.
ನನ್ಕಿಂತ ಮುಂಚೆ ಅವ್ರಿಗೆ actually.
More than million views ಆಗಿದೆ ಅಂತಂದಾಗ ಸೊ ಬಂದೇ ಬರುತ್ತೆ ನಿಮಗೆ ಲಿರಿಕ್ಸ್ ಎಲ್ಲ. ನಾನು
ಅಯ್ಯೋ ಶಿವನೇ ನೀನು ಹಾಡ್ಕೊಂಡ್ಬಿಟ್ಟಿದೆ.
ಹಳದ ಊರಿನ ಬೀದಿಯಲ್ಲಿ ದೇವತೆ ಬಂದಳು ತೇರಿನಲಿ, ಎದೆಯೊಳಗಡೆ ಸಿಡಿಲೊಡೆದಿದೆ ಮಳೆಯಾಗುತ್ತಿದೆ.
ದೇವತೆ ಬಂದಳು ತೇರಿನಲ್ಲಿ ಯಾಗುತ್ತಿದೆ.
ಅಷ್ಟೇ ಆ lines.
Super, thank you so much.
Thank you.
Thank you sir, thank you sir.
ಮೊದಲ ಸಾಂಗ್ಗೆ ಈ ರೇಂಜ್ಗೆ ಹಲ್ಚಲ್ ಎಬ್ಸಿದೆ ಅಂತಂದರೆ ಕಲ್ಟ್ ಸಿನಿಮಾ ಖಂಡಿತವಾಗ್ಲೂ ವೆರಿ ಸೂನ್ ಥಿಯೇಟರ್ಸಲ್ಲಿ ಒಂದೊಳ್ಳೆ ವಿಜುವಲ್ ಟ್ರೀಟ್ ಕೊಡುತ್ತೆ. ಯೂತ್ಫುಲ್ ಸಿನಿಮಾ ಅಂತ ಅನಿಸುತ್ತೆ ನಮಗೆ ಕಂಟೆಂಟ್ ನೋಡ್ತಿದ್ದಾಗ.
It's a family subject sir. ಅದು ನೋಡೋರಿಗೆ ಹಂಗೆ ಅನಿಸ್ತಿಲ್ಲ, But U S certificate ಹಾಗೆ ಬರುತ್ತೆ.
Family okay.
ಸೊ ಫಸ್ಟ್ ಯೂತ್ಸ್ ಬರ್ತಾರೆ, ಆಮೇಲೆ ಫ್ಯಾಮಿಲಿ ಬರ್ತಾರೆ.
ಯಾವಾಗ ಬರ್ತಿದ್ದೀರಾ? ಆಡಿಯನ್ಸ್ಗೆ ಒಂದು ಹಿಂಟ್ ಕೊಡ್ಬೋದಾ?
ಆದಷ್ಟು ಬೇಗ ಬರ್ತೀವಿ, ಸ್ವಲ್ಪ ದಿವಸ ವೇಟ್ ಮಾಡಿ.
ಜಾಸ್ತಿ ಓಪನ್ ಅಪ್ ಆಗಲ್ಲ, ನಾವು ಕೆದಕಿದ್ರೆ ಮಾತ್ರ ಜೈದ್ ಅವರು ಸ್ವಲ್ಪ ಓಪನ್ ಅಪ್ ಆಗ್ತಾರೆ. Anyway, thank you, nice talking you both of you.
Thank you sir, thank you sir, thank you sir, thank you,
Thank you sir, same here.
Thank you so much.
thank you.
Yes ವೀಕ್ಷಕರೇ, ನೋಡಿದ್ರಲ್ಲ zaid khan ಮತ್ತೆ ಮಲೈಕಾ ಅವರ ಜೊತೆಗಿನ ಮಾತುಕತೆಯನ್ನ. ಕಲ್ಟ್ ಸಿನಿಮಾ ಸದ್ಯದಲ್ಲೇ ಥಿಯೇಟರ್ಗೆ ಬರುತ್ತೆ. ಫಸ್ಟ್ ಸಾಂಗು ಈಗ ಎಲ್ಲರೂ ಗುನುಗುವಂತಾಗಿದೆ. ಸೊ ನೀವು ಇನ್ನೂ ಅಯ್ಯೋ ಶಿವನೇ ಸಿನಿಮಾ ನೋಡಿಲ್ಲ, ಸಾಂಗ್ ನೋಡಿಲ್ಲ ಅಂತಂದ್ರೆ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿದೆ, ಸಾಂಗ್ನ ನೋಡಿ. ನೆಕ್ಸ್ಟ್ ಸಿನಿಮಾ ಬರ್ತಾ ಇದೆ, ಸಿನಿಮಾನು ನಿಮ್ಮ ಹತ್ತಿರದ ಥಿಯೇಟರ್ಗಳಲ್ಲಿ ನೋಡಿ ಅಂತ ಹೇಳ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಬೀರ್ಗನಹಳ್ಳಿ ಲಕ್ಷ್ಮೀನಾರಾಯಣ್.